Renukaswamy ಕೊಲೆ ಕೇಸ್ನಲ್ಲಿ ನಟ Darshan ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. 1.5 ತಿಂಗಳಿನಿಂದ Darshan ಜೈಲುವಾಸದಲ್ಲಿಯೇ ಇದ್ದಾರೆ. ಅವರ ಕುಟುಂಬಸ್ಥರು ಬಿಡುಗಡೆಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಅದು ಸಾಧ್ಯವಾಗ್ತಾ ಇಲ್ಲ. ಬೇಲ್ ಯಾವಾಗ ಸಿಗಬಹುದು, ಹೊರಗೆ ಯಾವಾಗ ಬರಬಹುದು ಎಂಬುದೇ ಎಲ್ಲರ ತಲೆಯಲ್ಲೂ ಓಡುತ್ತಿರುವ ಪ್ರಶ್ನೆಯಾಗಿದೆ. ನಿನ್ನೆಯ ಬೆಳವಣಿಗೆ ನೋಡಿದರೆ ಬೇರೆಯದೇ ಚರ್ಚೆ ಹುಟ್ಟು ಹಾಕಿದೆ. Darshan ಭೇಟಿ ಮಾಡಿ ಬಂದ ಮೇಲೆ ನಟ Vinodh raj renukaswamy ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿ ಬಂದಿದ್ದಾರೆ. ಅಷ್ಟೇ ಅಲ್ಲ, 1 ಲಕ್ಷ ಹಣವನ್ನು ಕೂಡ ಸಹಾಯ ಮಾಡಿದ್ದಾರೆ. ಅಲ್ಲಿ ಇಲ್ಲಿ ಹರಿದಾಡಿದ ಮಾತಿನಂತೆ Vinodh raj ರಾಜಿ ಸಂಧಾನ ಮಾಡಿಸುವುದಕ್ಕೇನಾದರೂ chitradurga ಕ್ಕೆ ಹೋದ್ರಾ ಎಂಬ ಮಾತು ಕೇಳಿ ಬರ್ತಾ ಇದೆ. ಆದರೆ ಇದಕ್ಕೆ Vinodh raj ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಅಂದೇ ಬರಬೇಕಿತ್ತು, ಆದರೆ ಮೇಜರ್ ಆಪರೇಷನ್ ಆಗಿದ್ದರಿಂದ ಬರುವುದಕ್ಕೆ ಆಗಿರಲಿಲ್ಲ, ಈಗ ಸಾಂತ್ವನ ಹೇಳೋದಕ್ಕೆ ಬಂದಿದ್ದೇನೆ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಅದನ್ನೆಲ್ಲ ಬದಿಗಿಟ್ಟು ನೋಡುವುದಾದರೆ, ಒಂದು ವೇಳೆ renukaswamy ಮನೆಯವರು ರಾಜಿ ಸಂಧಾನಕ್ಕೆ ಒಪ್ಪಿದ್ರೆ Darshan ಹೊರಗೆ ಬರಬಹುದಾ ಎಂಬ ಪ್ರಶ್ನೆಯೂ ಇದೆ. ಕೊಲೆಯ ಹಿಂದೆ ಯಾವುದೇ ರೀತಿಯ ದುರುದ್ದೇಶವಿಲ್ಲದೆ ಆಕಸ್ಮಿಕವಾಗಿ renukaswamyಯ ಕೊಲೆ ನಡೆದಿರಬೇಕಾಗಿರುತ್ತದೆ. ಆಗ ಮಾತ್ರ ನ್ಯಾಯಾಲಯ ಅನುಮತಿ ನೀಡಬಹುದು ಎನ್ನಲಾಗಿದೆ. ಆರೋಪಿ Darshan ಅವರಿಗೆ ಕ್ಷಮೆ ನೀಡೋಕೆ ಮೃತನ ಕುಟುಂಬ ಕೂಡ ಒಪ್ಪಬೇಕು. ಆಮೇಲೆ ಸಂತ್ರಸ್ತ ಕುಟುಂಬಕ್ಕೆ ಆರೋಪಿ ಪರಿಹಾರವನ್ನ ಕೂಡ ನೀಡಬೇಕು. ನಟ Darshan ಪ್ರಕರಣದಲ್ಲಿ ಇದೆಲ್ಲವೂ ಸಾಧ್ಯವಾ ಎಂಬುದೇ ಪ್ರಶ್ನೆ. ಯಾಕಂದ್ರೆ Darshan ಕೇಸ್ನಲ್ಲಿ ಸೆಕ್ಷನ್ 364, 302, 201, 120B ಎಲ್ಲವೂ ಕೂಡ ಇದೆ. ಹೀಗಿರುವಾಗ ನ್ಯಾಯಾಲಯದ ವಿಚಾರಣೆಯ ಮೂಲಕವೇ ಈ ಕೇಸ್ ಇತ್ಯರ್ಥವಾಗಬೇಕಿದೆ. ಹಾಗಾದರೆ ಕಾಂಪ್ರಮೈಸ್ ಸಾಧ್ಯವಾ ಎಂಬುದನ್ನು ನೋಡುವುದಾದರೆ, ಈ ಹಿಂದೆಲ್ಲ ಕೆಲವೊಂದು ಘಟನೆಗಳಲ್ಲಿ, ಕೆಲವೊಂದು ಪ್ರಕರಣಗಳಲ್ಲಿ ಅದು ಸಾಧ್ಯವಾಗಿದೆ. CrPC section 320 ಅಡಿ ಕೆಲ ಕೇಸ್ನಲ್ಲಿ ಈ ರೀತಿಯ ಕಾಂಪ್ರಮೈಸ್ಗೆ ಅವಕಾಶಗಳಿವೆ ಎನ್ನಲಾಗಿದೆ. 2008ರಲ್ಲಿ ಉತ್ತರ ಪ್ರದೇಶದಲ್ಲಿ ರಾಮ್ಕುಮಾರ್ ಕೇಸ್, 2011ರಲ್ಲಿ ಗುಜರಾತ್ನ ಚಂದ್ರಕಾಂತ್ ಬಸಾವರ್ ಕೇಸ್, 2013ರಲ್ಲಿ ಕರ್ನಾಟಕದಲ್ಲಿ ಶಶಿಧರ್ ಕೇಸ್, 2014ರಲ್ಲಿ ಮಹಾರಾಷ್ಟ್ರದಲ್ಲಿ ಮೊಹಮ್ಮದ್ ಹತ್ಯೆ ಕೇಸ್ನಲ್ಲಿ ಇದೇ ರೀತಿಯ ಕಾಂಪ್ರಮೈಸ್ ಆಗಿದೆ. renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಕಾನೂನಿನ ಕುಣಿಕೆ ಬಿಗಿಯಾಗುತ್ತಿದೆ. ಸಾಕ್ಷಿಗಳ ಜೊತೆಗೆ ಸಾಕ್ಷಿಗಳು ಕೇಸ್ ಇನ್ನಷ್ಟು ಪ್ರಬಲ ಆಗುವಂತೆ ಮಾಡಿದೆ. ಫಿಸಿಕಲ್, ಡಿಜಿಟಲ್ ಸಾಕ್ಷ್ಯ, CDR, tower dump ಮಾಹಿತಿಗಳು ಮ್ಯಾಚ್ ಆಗಿದೆ. CrPC 164 ಅಡಿ ಪ್ರಮುಖ 12 ಮಂದಿ ಸಾಕ್ಷಿಗಳ ಹೇಳಿಕೆಗಳನ್ನು ಕೂಡ ವಿಡಿಯೋ ಚಿತ್ರೀಕರಣ ಮಾಡಲಾಗಿದೆ. ಚಾರ್ಜ್ ಶೀಟ್ನಲ್ಲಿ ಸಣ್ಣದೊಂದು ಲೋಪವಾಗದಂತೆ ಪೊಲೀಸರು ಎಚ್ಚರಿಕೆಯ ಕ್ರಮ ಕೈಗೊಂಡಿದ್ದಾರೆ. ಇಷ್ಟೆಲ್ಲ ಕಠಿಣ ಸವಾಲುಗಳಿರುವಾಗ ನಟ Darshan ಪ್ರಕರಣದಲ್ಲಿ ಕಾಂಪ್ರಮೈಸ್ ಸಾಧ್ಯವೇ ಇಲ್ಲ. ನ್ಯಾಯಾಲಯದ ವಿಚಾರಣೆಯ ಮೂಲಕವೇ ಎಲ್ಲವೂ ಇತ್ಯರ್ಥವಾಗಬೇಕಾಗಿದೆ ಎನ್ನಲಾಗ್ತಿದೆ.